ಅದೇ.
ಅದೇ.
ಒಂದು ಆಳೆ ಯಾರನ್ನ ಕರಿಬೇಕು ಯಾರನ್ನ ಬಿಡ್ಬೇಕು ಇಲ್ಲ, ನಾವು ಇದ್ಬಿಟ್ರೆ ಒಂದು ಜನ ಇದ್ದಂಗೆ ಅದಕ್ಕೆ.
ಒಂದು ಈ ಗಾಡಿ, ಒಂದು ಆಳು, ಐದು ಆಳು ಕೆಲಸ ಮಾಡ್ಬೋದು.
ಒಂದು ಆಳು ಇದ್ಬಿಟ್ರೆ ಐದು ಆಳು ಕೆಲಸ ಮಾಡ್ತದೆ.
ನಮ್ಮ ಈ ಹೊಸ ಮಾಡೆಲ್ನಲ್ಲಿ ಶ್ರಮ ಇಲ್ಲದೆ ಸಾಗಿಸೋದ್ರ ಥರನೇ ಶ್ರಮ ಇಲ್ಲದೆ ಖಾಲಿ ಮಾಡೋ ಥರನೂ ಡೆವಲಪ್ ಮಾಡಿದ್ದೇವೆ. S600 HL ಅನ್ನೋ ಮಾಡೆಲ್. ಇದನ್ನು ನಾವು ಸುಲಭವಾಗಿ ಲಿಫ್ಟ್ ಮಾಡಿ ಹೈಡ್ರಾಲಿಕ್ ಲಿಫ್ಟ್ ಮೂಲಕ ಮಣ್ಣು ಏನೇ ಲೋಡ್ ಇದ್ದರೂ ಕೂಡ, ಗೊಬ್ಬರ ಏನೇ ಲೋಡ್ ಇದ್ದರೂ ಖಾಲಿ.
ಯಾವ ಬಟನಲ್ಲಿ ವರ್ಕ್ ಮಾಡೋದು?
ಇಲ್ಲಿ ಅಪ್ ಲಿಫ್ಟ್ ಮಾಡೋದಿದ್ರೆ ಈ ಬಟನ್, ಲಿಫ್ಟ್ ಡೌನ್ ಮಾಡೋದಿದ್ರೆ ಈ ಬಟನ್. ಜಸ್ಟ್ ಒಂದು ಸ್ವಿಚ್ಚನ್ನು ಆಪ್ರೇಟ್ ಮಾಡೋದ್ರ ಮೂಲಕ ನಾವು ಶ್ರಮ ಇಲ್ಲದೆ ಇನ್ನು ಲೋಡು ಅನ್ಲೋಡು ಮಾಡ್ಬೋದು.
ಗಾಡಿ ಬಗ್ಗೆ ಮಾತಿಲ್ಲ, ಒಳ್ಳೆಯದ ಗಾಡಿ. ಕೆಲಸಕ್ಕೆಲ್ಲ ತೊಂದರೆ ಇಲ್ಲ. ಒಂದು ಐದು ಆಳು ಕೆಲಸ ಬರ್ತದೆ. ಲೋಡ್ ಬೇಕಷ್ಟು ಜಗ್ತದೆ, ಎಲ್ಲಿ ಬೇಕಲ್ಲಿ ಹೋಗ್ತದೆ. ಲೋಡು ಐದು ಐದು ಆಳು ಕೆಲಸ ಆರಾಮು, ತೊಂದರೆ ಇಲ್ಲ. ಯಾರು ಬೇಕೋ ಇಲ್ಲ, ಒಬ್ಬನೇ ಮಾಡ್ಬೋದು ಈ ಕೆಲಸ.
ನೀವು ಎಷ್ಟು ವರ್ಷದಿಂದ ಹೊಡಿತಿದ್ದೀರಿ?
ನಾವು ಒಂದು ವರ್ಷದಿಂದ ಹೊಡಿತಿದ್ದೇನೆ, ತೊಂದರೆ ಇಲ್ಲ.
ಹಾಂ.
ಅದಕ್ಕೇನು ತೊಂದರೆ ಏನೇನು ತೊಂದರೆ ಆಗೋದಿಲ್ಲ. ಎಲ್ಲಿ ಬೇಕಲ್ಲಿ ಹೇಳ್ದಂಗೆ ಹೋಗ್ತದೆ ಗಾಡಿ. ಹಾಂ, ಅದೇ.
ಅದೇ.
ಒಂದು ಆಳೆ ಯಾರನ್ನ ಕರಿಬೇಕು ಯಾರನ್ನ ಬಿಡ್ಬೇಕು ಇಲ್ಲ, ನಾವು ಇದ್ಬಿಟ್ರೆ ಒಂದು ಜನ ಇದ್ದಂಗೆ ಅದಕ್ಕೆ.
ಒಂದು ಈ ಗಾಡಿ, ಒಂದು ಆಳು, ಐದು ಆಳು ಕೆಲಸ ಮಾಡ್ಬೋದು.
ಹಾಂ, ಒಂದು ಆಳು ಇದ್ಬಿಟ್ರೆ ಐದು ಆಳು ಕೆಲಸ ಮಾಡ್ತದೆ. ಯಾರು ಮನ್ಸರು ಬೇಡ, ಇದು ಮನ್ಸರು ಹಂಗೆ ಕೆಲಸ ಮಾಡ್ಕೊಡ್ತದೆ, ನಮ್ಗೆ ಹೆಲ್ಪ್ ಮಾಡ್ತದೆ ಆಳು. ಹಾಂ.
ಹಾಂ ಹಾಂ. ಈ ಮಾಡೆಲ್ಗೆ ಎಷ್ಟು ಕೆಪಾಸಿಟಿ?
ಇದು 6 ಕ್ವಿಂಟಲ್ ಲೋಡಿಂಗ್ ಕೆಪಾಸಿಟಿ ಇದೆ. 30 ಡಿಗ್ರಿ ಗಡ್ಡದಲ್ಲೂ ಕೂಡ ಆರಾಮಾಗಿ ಸಾಗಣೆ ಮಾಡ್ಬೋದು.
ಈಗ 6 ಕ್ವಿಂಟಲ್ ಹೊರಬೇಕಾದ್ರೆ ಅಲ್ಲಿ ರಿವರ್ಸು ಮತ್ತು ನೇರವಾಗಿ ಹೋಗುವಾಗ ಎರಡರಲ್ಲೂ ವರ್ಕ್ ಆಗುತ್ತಾ?
ಹಾಂ, 6 ಕ್ವಿಂಟಲ್ ಫಾರ್ವರ್ಡು ರಿವರ್ಸು ಎರಡಕ್ಕೂ ಸೇಮ್ ಲೋಡಿಂಗ್ ಕೆಪಾಸಿಟಿ ಇದೆ. ಗಡ್ಡದಲ್ಲಿ ಕೂಡ ನಾವು ರಿವರ್ಸು ಕೂಡ ತೊಗೊಳ್ಬೋದು ಏನಾದ್ರು ಅನಿವಾರ್ಯತೆ ಬಂದರೆ. ಲೆವೆಲ್ ರೋಡ್ನಲ್ಲೂ ಅಥವಾ ಮುಂದೆ ಹೋಗಬೇಕಾದ್ರೂ 6 ಕ್ವಿಂಟಲ್ ತೊಗೊಂಡು ಹೋಗ್ಬೋದು.